nadaprabhu ಕೆಂಪೇಗೌಡರ 513ನೇ ಜಯಂತ್ಯೋತ್ಸವದ ಅಂಗವಾಗಿ ಹರಿದು ಬಂದ ಜನಸಾಗರ. ಈ ಕಿಕ್ಕಿರಿದು ತುಂಬಿದ ಜನಸಾಗರದ ನಡುವೆ ಕಾರ್ಯಕ್ರಮಕ್ಕೆ ಆಗಮಿಸಿ ಕಾರ್ಯಕ್ರಮದ ಯಶಸ್ವಿಗೆ ಕಾರಣರಾದ ಶ್ರೀ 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 ಡಾಕ್ಟರ್ ನಿರ್ಮಲಾನಂದ ಮಹಾಸ್ವಾಮೀಜಿಗಳು, ಶ್ರೀ ನಂಜಾವಧೂತ ಮಹಾಸ್ವಾಮೀಜಿಗಳು, ಆನಂದ ಗುರೂಜಿ ಗುರುಗಳು ಹಾಗೂ ಅವರ ಆಶೀರ್ವಚನ ಅಭೂತಪೂರ್ವವಾಗಿತ್ತು. ಚಿತ್ರನಟರಾದ Abhishek Ambarish, Vinod Prabhakar ಸೇರಿದಂತೆ ಅನೇಕ ಗಣ್ಯರ ಹಾಗೂ ಕಲಾವಿದರ ಮನೋರಂಜನೆಯ ನುಡಿಗಳು nadaprabhu Kempegowda ಜಯಂತಿಯ Magadi ಹಬ್ಬ ಸಂಭ್ರಮವನ್ನ ಮತ್ತಷ್ಟು ವಿಜೃಂಭಿಸುವಂತೆ ಮಾಡಿತ್ತು.
ಚಲನಚಿತ್ರ ನಾಯಕ ನಟರು rebel star Ambareesh, young rebel star ಆಗಿರುವಂತ Abhishek Ambarish ಅವರು ವೇದಿಕೆಗೆ ಆಗಮಿಸಿದ್ದಾರೆ.
Magadi ತಾಲೂಕ ಮಹಾಜನತೆಗೆ ನನ್ನ ಪ್ರೀತಿಯ ನಮಸ್ಕಾರಗಳನ್ನ. ಎಲ್ಲರೂ ಚೆನ್ನಾಗಿದ್ದೀರಾ? ಇವತ್ತು ಕೆಂಪೇಗೌಡರ ಜಯಂತ್ಯೋತ್ಸವ, 513ನೇ ವರ್ಷದ ಜಯಂತ್ಯೋತ್ಸವ ಕಾರ್ಯಕ್ರಮಕ್ಕೆ ನಾನಿಲ್ಲಿ ಬಂದು ನಿಮ್ಮನ್ನೆಲ್ಲರನ್ನೂ ನೋಡಿ ಮಾತಾಡಿ ಉದ್ದೇಶಿಸ ಒಂದು ಅವಕಾಶ ಕೊಟ್ರ HM krishnamurthy ಅಂತಾರೆ, ನಾವು ಅವ್ರನ್ನ jedralli krishnappa ಅಂತ ಗುರ್ತಿಡಿತೀವಿ. ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಅವ್ರಿಗೆ ನನ್ನ ಕಡೆಯಿಂದ ಹೃದಯಪೂರ್ವಕ ಧನ್ಯವಾದಗಳು. ಕಾರ್ಯಕ್ರಮ ತುಂಬಾನೇ ಅದ್ಭುತವಾಗಿ ನಡೀತಾ ಇದೆ, ನೀವೆಲ್ಲರೂ ಬಂದು ಸಹಕರಿಸಿದ್ದೀರಾ. ಇವತ್ತಿನ ದಿನದ್ದು ಮಹತ್ವ ಏನು, ಅದ್ರ ಇಂಪಾರ್ಟೆನ್ಸ್ ಏನು ಅನ್ನೋಷ್ಟು ನಿಮ್ಗೆಲ್ಲರಿಗೂ ಗೊತ್ತಿರೋ ವಿಚಾರನೇ.
ಅದಕ್ಕೆ ನಾನು ಇತಿಹಾಸ ಬಗ್ಗೆನೋ ಚರಿತ್ರೆ ಬಗ್ಗೆನೋ ಜಾಸ್ತಿ ಹೇಳೋಕ್ಕೋಗಲ್ಲ. ನನಗಿಂತ ಹಿರಿಯರಿದ್ದಾರೆ, ದೊಡ್ಡವರಿದ್ದಾರೆ, ಅವರೆಲ್ಲ ಮಾತನಾಡಬೇಕು, ಅವ್ರು ಮಾತಾಡ್ತಾರೆ, ನಿಮಗಿನ್ನೂ ನನಗಿಂತ ಚೆನ್ನಾಗಿ ಹೇಳ್ತಾರೆ, ಹೇಳ್ಕೊಡ್ತಾರೆ. ನಿಮಗೂ ಒಂದು ಇವತ್ತೇನೋ ಒಂದು ಕಲಿಯೋ ಅವಕಾಶ ಇರ್ಬೋದು. ನಾನು ಕೂತೀನಿ, ಕೇಳಿಸ್ಕೊತೀನಿ, ಎಲ್ಲ ಕಲಿತೀನಿ ನಿಮ್ಮ ಜೊತೆಗೆ ಇದ್ದು. ಹಾಗೆ ತುಂಬ ತುಂಬ ಪ್ರೀತಿಯಿಂದ ನನ್ನ ಇಲ್ಲಿ ಸ್ವಾಗತ ಮಾಡಿ ನಿಮ್ಮವನಂತ ಅಂದ್ಕೊಂಡು ಮನೆ ಮಗನಾಗಿ ನೋಡಿ ಬಂದ ತಕ್ಷಣ ಒಂದು ಜೋರಾಗಿ ಚಪ್ಪಾಳೆ ಇರಲಿ, ಕೂಗಿ ಕೂಗಿದ್ದಿರಲಿ, ಇವೆಲ್ಲ ನೀವು ಮಾಡಿದ್ದು ನನಗೆ ತುಂಬಾನೇ ಸಂತೋಷ. ಯಾಕಂದ್ರೆ ನೀವೇನು ನನಗೆ ಮಾಡ್ತಿದ್ದೀರಾ ಅಂತ ನಾನು ಅನ್ಕೋತಿಲ್ಲ, ಎಲ್ಲ ನಮ್ಮ ಅಪ್ಪನಿಗೋಸ್ಕರ ಅವ್ರ ಮೇಲೆ ಇಟ್ಟಿರೋ ಪ್ರೀತಿ ಇವತ್ತು ನಿಮ್ಮಲ್ಲಿ ಶಾಶ್ವತ ಆಗಿ ಇದೆ, ಕಾಣ್ತಾ ಇದೆ. ಅದಕ್ಕೆ ನಿಮ್ಮೆಲ್ಲರಿಗೂ ನನ್ನ ಕಡೆಯಿಂದ, ಅವ್ರ ಮಗನ ಕಡೆಯಿಂದ ಧನ್ಯವಾದಗಳಣ್ಣ. ನಮ್ಮ HM krishnamurthy ಅವ್ರಿಗೆ ಹಾಗೂ ಅವ್ರ ಎಂಟೈರ್ ಟೀಮ್ಗೆ, ಅವ್ರ ತಂಡಕ್ಕೆ ತುಂಬ ಚೆನ್ನಾಗಿ ಕಾರ್ಯಕ್ರಮ ಮಾಡಿದ್ದೀರಾ. ಹಾಗೂ ಬಂದಿರೋ ಎಲ್ಲ ನಮ್ಮ Magadi ಮಹಾಜನತೆ ತುಂಬ ಪ್ರೀತಿ ಕೊಟ್ಟಿದ್ದೀರಾ. ಮತ್ತೊಮ್ಮೆ thank you, ಧನ್ಯವಾದ. ಕೆಂಪೇಗೌಡರಿಗೆ, ಕೆಂಪೇಗೌಡರಿಗೆ ಜೈ karnataka ಮಾತೆ, ಜೈ ಹಿಂದ್. ನಮಸ್ಕಾರ ಅಣ್ಣ, thank you.
ಕೃಷ್ಣಮೂರ್ತಿಯ ಸಮ್ಮುಖದಲ್ಲಿ ಆದ್ದರಿಂದ ಏನೇ ಒಂದು ಕಷ್ಟ ಇದ್ದರೂ ಕೂಡ ಕಷ್ಟವನ್ನು ತುಣಿದುಕೊಂಡು ಇಂಥ ಒಂದು ಜಯಂತಿಯನ್ನು ಆಚರಣೆ ಮಾಡ್ತಾರೆ. ನಾವೆಲ್ಲರೂ ಕೂಡ ಒಟ್ಟಾಗಿ ಸೇರಿದ್ದೀವಿ, ಎಲ್ಲರೂ ಕೂಡ ಶಾಂತತ್ವವಾಗಿ ನಡೆಸ್ಕೋಬೇಕು. ಆದರೆ Magadi ತಾಲೂಕು ಅಂದರೆ ಸಾಧಾರಣ ಅಲ್ಲ. ಇದೇ ತಾಲೂಕಿನಲ್ಲಿ ಹುಟ್ಟಿದಂತಕ್ಕಂಥ ಶ್ರೀ ಶ್ರೀ ಬಾಲಗಂಗಾಧರನಾಥ ಸ್ವಾಮೀಜಿಯವರು ಇಡೀ ರಾಷ್ಟ್ರ ಮಟ್ಟ, ಹೊರರಾಜ್ಯ ಅನೇಕ ಅನ್ನದಾಸೋಹ, ವಿದ್ಯಾದಾಸೋಹ, ಆರೋಗ್ಯ ಕೇಂದ್ರ ಎಲ್ಲಗಳನ್ನು ಕೂಡ ಸ್ಥಾಪನೆ ಮಾಡಿದಂತಕ್ಕಂಥ ನಮ್ಮ ಬಾಲಗಂಗಾಧರನಾಥ ಸ್ವಾಮೀಜಿಯವರ ಪಾದಕಮಲಗಳಿಗೆ ಅರ್ಪಿಸುತ್ತಾ, ನಡೆದಾಡುವಂತಕ್ಕಂಥ ದೈವ ಸಂಭೂತರಾದಂತಕ್ಕಂಥ ಶ್ರೀ ಶ್ರೀ ಶಿವಕುಮಾರ ಸ್ವಾಮೀಜಿಯವರು ಕೂಡ ಇದೇ ತಾಲೂಕಿನಲ್ಲಿ ಹುಟ್ಟಿದಂತಕ್ಕಂಥ ಒಬ್ಬ ವಿದ್ಯಾದಾಸೋಹ, ಅನ್ನದಾಸೋಹ, ಆರೋಗ್ಯ ಕೇಂದ್ರಗಳನ್ನು ಸ್ಥಾಪನೆ ಮಾಡಿದಂತಕ್ಕಂಥ ಮಹಾನ್ ಸ್ವಾಮೀಜಿಯವರ ಪಾದಕಮಲಗಳಿಗೆ ಅರ್ಪಿಸುತ್ತಾ, ಈಗ ತಾನೇ ನಮ್ಮ ಆದಿ ಚುಂಚನಗಿರಿಯ ಸ್ವಾಮೀಜಿಯವರು ಹೇಳಿದರು, ಬೆಂಗಳೂರನ್ನು ಸ್ಥಾಪನೆ ಮಾಡಬೇಕಾದ್ರೆ ನಮ್ಮ ಕೆಂಪೇಗೌಡರು ಅನೇಕ, ಬೆಂಗಳೂರು ಒಂದಲ್ಲ, ಅನೇಕ ದೇವಾನ ದೇವಸ್ಥಾನಗಳು, ಕೆರೆಮಠಗಳು, Magadi ಅಂತ ಒಂದು ಅನೇಕ ಕೋಟೆಗಳನ್ನು ಸ್ಥಾಪನೆ ಮಾಡಿದಂತಕ್ಕಂಥ ಕೆಂಪೇಗೌಡರ ಜಯಂತಿಯನ್ನ ನಮ್ಮ ಕೃಷ್ಣಮೂರ್ತಿಯವರ ನೇತೃತ್ವದಲ್ಲಿ ನಡೀತಿದೆ ಅಂದರೆ ನಮ್ಮ ನಿಮ್ಮ ಎಲ್ಲರ ಪುಣ್ಯ.
ಕಾಲಭೈರವೇಶ್ವರನ್ನ ಪ್ರಾರ್ಥನೆ ಮಾಡ್ತಾ, ಬೆಂಗಳೂರು ಎಂಬತಕ್ಕಂಥ ಮಹಾನಗರವನ್ನು ಅಂದು ಬೆಂದ ಕಾಳೂರು, ಇಂದು ಬೆಂಗಳೂರು, ಅಂದು ಪುಟ್ಟದಾದಂಥ ಗ್ರಾಮ ಇವತ್ತು ಬೃಹತ್ ಮಟ್ಟದ ನಗರವಾಗಿ ಬೆಳಿಬೇಕಾದ್ರೆ ಕೆಂಪೇಗೌಡರ ಸಾಧನೆ, ಅಂದು ಕಟ್ಟಿದಂಥ ಆ ವಿಶೇಷವಾಗಿರ್ತಕ್ಕಂತಹ ಆ ನಾಡು, ಚಿಕ್ಕದಾದಂಥ ಪುಟ್ಟದಾದಂಥ ಗ್ರಾಮದ ಆ ನಾಮಕರಣ ಇವತ್ತು ಬೃಹತ್ ಮಟ್ಟದ್ದಾಗಿದೆ. ಹಾಗೆ ಈ ಒಂದು ವಿಶೇಷವಾಗಿರ್ತಕ್ಕಂತಹ ಕಾರ್ಯಕ್ರಮ ನಮ್ಮ ಆತ್ಮೀಯರಾದಂತಹ ಅಭಿನವ ಕೆಂಪೇಗೌಡ ಅಂತಲೇ ಹೆಸರಾಗಿರ್ತಕ್ಕಂಥ HM ಕೃಷ್ಣಮೂರ್ತಿರವರು ಬಹಳ ಅಚ್ಚುಕಟ್ಟಾಗಿ Magadi ಎಂಬತಕ್ಕಂಥ ಈ ಕೋಟೆನಲ್ಲಿ ಅದ್ದೂರಿಯುತವಾದಂತಹ ಈ ಒಂದು ಬೃಹತ್ ಮಟ್ಟದ ಕಾರ್ಯಕ್ರಮವನ್ನ, ಕಾರ್ಯಕ್ರಮದ ಆಯೋಜನೆ, ಕಾರ್ಯಕ್ರಮವನ್ನು ನಡೆಸಿ ಸಾಕಷ್ಟು ಜನ ಯತಿಗಳನ್ನ ರಾಜ್ಯದ ಘನ ಸರ್ಕಾರದಲ್ಲಿರ್ತಕ್ಕಂತಹ ಸಚಿವರನ್ನ ಹಾಗೂ ಜಗದ್ಗುರುಗಳನ್ನ ಮತ್ತು ನಟ ನಟಿಯರನ್ನ ಎಲ್ಲರನ್ನೂ ಈ ಒಂದು ವೇದಿಕೆಗೆ ಕರೆತಂದು ಕೆಂಪೇಗೌಡ ಜಯಂತಿಯನ್ನ ಬಹಳ ಅರ್ಥಪೂರ್ಣವಾಗಿ ನಡೆಸಿದ್ದಾರೆ. ಹಾಗೆ ಎಲ್ಲರ ಸಮ್ಮುಖದಲ್ಲಿ ನಡೀತಿರ್ತಕ್ಕಂಥ ಈ ಕಾರ್ಯಕ್ರಮ ಇದು ಮುಂಬರ್ತಕ್ಕಂತಹ ವರ್ಷಗಳಲ್ಲಿ ಇನ್ನಷ್ಟು ಚೆನ್ನಾಗಿ ನಡೀಲಿ. ಕೆಂಪೇಗೌಡರ ಹೆಸರು ಇಡೀ ರಾಜ್ಯ, ದೇಶ, ವಿದೇಶಗಳಲ್ಲೂ ಸಹಿತ ರಾರಾಜಿಸಲಿ ಅಂತ ಹೇಳಿ ಮತ್ತೊಮ್ಮೆ ನಾನು ಭಗವತಿಯನ್ನ ಪ್ರಾರ್ಥನೆ ಮಾಡ್ತಾ ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂತಹ ಎಲ್ಲ ನಾಯಕರಿಗೂ, ಎಲ್ಲ ಮಠದ ಸ್ವಾಮಿಗಳಿಗೂ ಹಾಗೂ ಸಾಕಷ್ಟು ಜನ ಎಲ್ಲ ರೈತ ಬಾಂಧವರಿಗೂ ಸಹಿತ ಒಳ್ಳೇದಾಗ್ಲಿ, ಶುಭವಾಗ್ಲಿ ಅಂತ ಮತ್ತೊಮ್ಮೆ ನಾನು ಭಗವಂತನ ಪ್ರಾರ್ಥನೆ ಮಾಡ್ತಾ ಕೆಂಪೇಗೌಡ ಜಯಂತಿಯ nadaprabhu ಕೆಂಪೇಗೌಡರು ನಡೆಸಿರ್ತಕ್ಕಂತಹ ಅಂದು ಕಟ್ಟಿರ್ತಕ್ಕಂತಹ ಅಂದು ಪುಟ್ಟದಾದಂತಹ ಬೆಂದಕಾಳೂರು ಇಂದು ಬೃಹತ್ ಮಟ್ಟದ ಬೆಂಗಳೂರಾಗಿ ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಹೆಸರಾಗಿರ್ತಕ್ಕಂಥ ಈ ಒಂದು ಬೆಂಗಳೂರಿನ ಗ್ರಾಮ ನಂಬಿ ಬದುಕ್ತಿರ್ತಕ್ಕಂಥವ್ರಿಗೆ ಸಾಕಷ್ಟು ಜನಕ್ಕೆ ಅನ್ನದಾಸೋಹ ನಡೀತಿರ್ತಕ್ಕಂಥ ಈ ಒಂದು ಕ್ಷೇತ್ರ ಮತ್ತಷ್ಟು ಹೆಸರಾಗಲಿ ಅಂತ ಮತ್ತೊಮ್ಮೆ ನಾನು ಭಗವಂತನ ಪ್ರಾರ್ಥನೆ ಮಾಡ್ತಾ ಕೃಷ್ಣಮೂರ್ತಿಯವರ ಈ ಸಾಧನೆ ಮೆಚ್ಚುವಂಥದ್ದು, ನಡೆಯುವಂಥದ್ದು, ಮುಂಬರ್ತಕ್ಕಂಥ ದಿನಗಳಲ್ಲಿ ಇನ್ನಷ್ಟು ಚೆನ್ನಾಗಿ ನಡೀಲಿ ಅಂತ ನಾನು ಭಗವಂತನ ಪ್ರಾರ್ಥನೆ ಮಾಡ್ತೇನೆ. ಯಾಕೆಂದರೆ ಇಂಥ ಒಂದು ಬೃಹತ್ ಮಟ್ಟದ ಕಾರ್ಯಕ್ರಮ ಇದು ಬಹಳ ವಿಶೇಷವಾಗಿರ್ತಕ್ಕಂಥದ್ದು. Magadi ಕೋಟೆನಲ್ಲಿ ಸಾಕಷ್ಟು ಜನ ರೈತರೊಂದಿಗೆ ಅಷ್ಟು ಜನ ರೈತರು ಎಲ್ಲರೂ ಸೇರಿ ಆಚರಣೆ ಮಾಡದಿರ್ತಕ್ಕಂಥ ಈ ಒಂದು ಹಬ್ಬ ನಿಜಕ್ಕೂ ಸಡಗರ ಸಂಭ್ರಮ. ಈ ಒಂದು ಅಭಿನವ ಅಭಿನಲ್ಲಿ ವಿಶೇಷವಾಗಿರ್ತಕ್ಕಂತಹ ಈ ಒಂದು ಕೆಂಪೇಗೌಡರ ಉತ್ಸವ ಇವತ್ತು ಇಲ್ಲಿ ಏನ್ ನಡೀತಿದೆ, ಮುಂಬರ್ತಕ್ಕಂತಹ ದಿನಗಳಲ್ಲಿ ಇನ್ನೂ ಬೃಹತ್ ಮಟ್ಟದಾಗಿ ನಡೀಲಿ, ಎಲ್ಲ ರೈತ ಬಾಂಧವರಿಗೂ ಸಹಿತ ಗುರುತಿಸುವಂತದಾಗ್ಲಿ. ಜೈ ಜವಾನ್ ಜೈ ಕಿಸಾನ್, ಮತ್ತೊಮ್ಮೆ ರೈತರಿಗಾಗಿ ಯೋಧರಿಗಾಗಿ ಶುಭವಾಗ್ಲಿ ಅಂತ ಹೇಳ್ತಾ ಕೃಷ್ಣಮೂರ್ತಿಯವರು ಹಾಕುವ ಪ್ರತಿ ಹೆಜ್ಜೆಯಲ್ಲೂ ಸಹಿತ ಒಳ್ಳೆ ಯಶಸ್ಸಾಗ್ಲಿ ಅಂತ ಹೇಳಿ ನನ್ನ ಆರಾಧ್ಯ ದೇವತೆಯನ್ನ ನಾನು ಪ್ರಾರ್ಥನೆ ಮಾಡ್ತೇನೆ. ಶುಭವಾಗ್ಲಿ, ಒಳ್ಳೆಯದಾಗ್ಲಿ.
500 ಸರ್ ಲೈಟ್ಗಳು ಹಾಕಿ ಸರ್.
13ನೇ
ಅಯ್ಯೋ, ನಾಲ್ಕು ಅಂಬ್ರಲ್ಲ ಹಾಕು ಅಂತ ಕೂತಿದ್ರು ಅವ್ರು ಚಿನ್ನದವರು.
ಜನ್ಮ ಜಯಂತಿ
ನಾನು ಅಂಬ್ರಲ್ಲೇ ತರಲಿಲ್ಲ. ಅವ್ನು ಬೋರ್ಡಲ್ಲಿ ಸಾಕ್ತೀವಿ ಸುಮ್ಮನೆ ಹಾಕಿಟ್ಟು ಅಷ್ಟೇ, ಯೂಸೇ ಮಾಡಲಿಲ್ಲ.
ನಾಡು ಕಂಡಂಥ
ಆ ಯಪ್ಪನ್ ಟಾರ್ಚೆ ತಡೆಯೋಕ್ಕಾಗಲ್ಲ ಸರ್.
ಹಾಂ, ಓಕೆ ಸರ್, ಹೋಗೋಣ ಹೋಗೋಣ. ಹಾಂ, ಓಕೆ ಓಕೆ.
ನಾಡಿನ ಜನಗಳಿಂದ ಅತ್ಯಂತ ಪ್ರೀತಿಯಿಂದ ನಾಡಪ್ರಭುವಾಗಿ ಅಂತೇಳಿ ಕರೆಸಿಕೊಂಡಂಥ ಮಹಾನ್ ಮಾನವತಾವಾದಿ, ಸಮಾನತೆಯ ಹರಿಕಾರ, 5 ಶತಮಾನಗಳ ಹಿಂದೆಯೇ ತೋರಿಸಿಕೊಟ್ಟಂಥ ಗೌರವನೀಯ ಕೆಂಪೇಗೌಡರನ್ನ ಅತ್ಯಂತ ಅಭಿಮಾನಪೂರ್ವಕವಾಗಿ, ಗೌರವಪೂರ್ವಕವಾಗಿ
ಚೇರ್ ಕೊಡ್ಲಾ?
ಸ್ಮರಣೆ ಮಾಡಿ ನಮ್ಮೆಲ್ಲರನ್ನು ಈ ದಿವಸ ಒಂದು ಕಡೆ ಸೇರಿಸಿರುವಂಥ ಮತ್ತು ಇಡೀ ರಾಜ್ಯಕ್ಕೆ ಕೆಂಪೇಗೌಡರ ಜಯಂತಿಯನ್ನು ಮೊದಲು ಮಾಡಿ ಕೆಂಪೇಗೌಡರನ್ನ ಯಾವಾಗಲೂ ನಮ್ಮೆಲ್ಲರ ಹೃದಯದಲ್ಲಿ ಶಾಶ್ವತವಾದ ಸ್ಥಾನವನ್ನು ಸಿಗುವಂತೆ ಮಾಡಿರುವಂಥ ಕೆಂಪೇಗೌಡ ಅಭಿವೃದ್ಧಿ ಪ್ರಾಧಿಕಾರದ
ಯಾರು ಇವರು ಊಟಕ್ಕೆ ಹೋದ್ರು, ಹೋಗ್ಲಿ ಬಿಡಿ ನೀವು.
ನಿರ್ದೇಶಕರು ಆಗಿರುವಂಥ
ನಾವೆಲ್ಲ ಇದು ಮಾಡಿ ಹೋಗ್ಬೇಕು ಸರಿಯಾಗಿ.
ಶ್ರೀಮಾನ್ ಕೃಷ್ಣಮೂರ್ತಿರವರೇ,
ಹಾಂ.
19 ವರ್ಷಗಳಿಂದಲೂ ಕೂಡ ಅತ್ಯಂತ ಅರ್ಥಪೂರ್ಣವಾಗಿ
ಹೇಳಿ.
ಯಾರಿಂದಲೂ ಏನನ್ನು ಕೂಡ ಬಯಸದೆ
ಎಲ್ಲ ಗಿರಿಯಲ್ಲಿ ಗಿರಿಯಲ್ಲಿ
ಇಂಥ ಒಂದು ಬೃಹತ್ ಜನಸ್ತೋಮವನ್ನು ಒಂದು ಕಡೆ ಸೇರಿಸಿ ಅದ್ದೂರಿ ಜಾತ್ರೆ ಮಾಡೋದಷ್ಟೇ ಅಲ್ಲ, ಅನೇಕ ಜನಪರ ಯೋಜನೆಗಳನ್ನ ಇದರ ಜೊತೆಯಲ್ಲಿ ಹಮ್ಮಿಕೊಂಡು ಯಶಸ್ವಿಯಾಗಿ ಕೃಷ್ಣಮೂರ್ತಿರವರು ಮಾಡ್ಕೊಂಡು ಬಂದಿದ್ದಾರೆ. ಇದನ್ನೇ ಕೆಂಪೇಗೌಡರು
ಗಿರಿ
ತಮ್ಮ ಜೀವನದ ಉದ್ದಕ್ಕೂ ಕೂಡ
ಗಿರಿ.
ಮಾಡಿಕೊಂಡು ಬಂದಿದ್ದಂಥದ್ದು. ಹಾಗಾಗಿ ನಾವು ಇವತ್ತು ಕೆಂಪೇಗೌಡರನ್ನ
Thank you.
ಇಷ್ಟು ದೊಡ್ಡ ಮಟ್ಟದಲ್ಲಿ
ಹೌದಾ?
ಪ್ರತಿ ವರ್ಷ ನೆನಪು ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ.
ಎಲ್ಲ ಸಖತ್ತಾಗಿ ಎಂದತ್ತೆ ಊಟ. ಏನಾಯಿತು?
ಅಧಿಕೃತವಾಗಿ 27ನೇ ತಾರೀಕು
ಓ.
ಸರ್ಕಾರದಿಂದ ಕೆಂಪೇಗೌಡರ ಜಯಂತಿಯನ್ನು ಆಚರಣೆ ಮಾಡ್ತೀವಿ. ಕೃಷ್ಣಮೂರ್ತಿಯವರು 3-4 ದಿವಸ ಮುಂಚೆ Magadi ಯಲ್ಲಿ ಅವರೇ ಕಟ್ಟಿದಂಥ Magadi ಯ ಕೋಟೆಯಲ್ಲಿ ಅವರನ್ನು ನೆನಪು ಮಾಡಿಕೊಳ್ಳುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇದು ನಿಜಕ್ಕೂ ಸರ್ಕಾರಕ್ಕೂ ಕೂಡ ಒಂದು ಮಾದರಿ ಆಗುವಂಥ ಒಂದು ಕಾರ್ಯಕ್ರಮ. ನಾ ಈ ಹಿಂದೆಲ್ಲ ಈ ಹೆಲ್ತ್ ಕ್ಯಾಂಪ್ ಈ ಸರಿ ಮಾಡಲಿಲ್ಲ ಅನ್ಸುತ್ತೆ. ಈ ಸಂದರ್ಭದಲ್ಲಿ ಬೇರೆ ಬೇರೆ ಸಂದರ್ಭಗಳಲ್ಲಿ ಅವರು ಅನೇಕ ತರಬೇತಿ ಶಿಬಿರಗಳನ್ನು, ಯುವಕರಿಗೆ ಕೌಶಲ್ಯ ಅಭಿವೃದ್ಧಿ ಶಿಬಿರಗಳನ್ನು, ಆರೋಗ್ಯ ಶಿಬಿರಗಳನ್ನು ಮಾಡೋದ್ರ ಮೂಲಕ ಕೆಂಪೇಗೌಡರನ್ನು ನೆನಪು ಮಾಡಿದ್ದನ್ನು ನಾನು ಕಂಡಿದ್ದೇನೆ. ಅದರ ಜೊತೆಗೆ ಎಷ್ಟೇ ಜನ ಬಂದರೂ ಕೂಡ ಇಡೀ ದಿವಸ ಅವರು ಅನ್ನದಾನ ಮಾಡುವಂಥದ್ದು. ನನಗವರು ಒತ್ತಿ ಒತ್ತಿ ಹೇಳ್ತಾ ಇದ್ರು, ಬುದ್ಧಿ ನಾನು ಕರೆಕ್ಟಾಗಿ 11 ಗಂಟೆಗೆ ಶುರು ಮಾಡಿಬಿಡ್ತೀನಿ. ನಾನು ಅಂದ್ಕೊಂಡೆ ಈ ಮನುಷ್ಯ ಭಾಳ ಟೈಮ್ ಇರಬೇಕು ಹಾಗೆ ಅಂತ. ಆಮೇಲೆ ಅವರು ಮತ್ತೆ ಮುಂದುವರೆದು ಹೇಳ್ತಾ ಇದ್ರು, ಆಗಲ್ಲ, ಜನ ದೂರದ ಊರುಗಳಿಂದ ಬಂದಿರ್ತಾರೆ, ಹತ್ತಾರು ಕ್ವಿಂಟಲ್ ಅನ್ನ ಬೇಯಿಸಿರ್ತೀವಿ, ಅವರು ಊಟ ಮಾಡಿ ಹೋಗ್ಬೇಕು, ಅವರು ಹೊಟ್ಟೆ ತುಂಬ ಊಟ ಮಾಡಿ ಅರಸಿ ಹೋದರೆ ಕೆಂಪೇಗೌಡರು ಕೂಡ ಸಮಾಧಾನ ಆಗ್ತದೆ, ಯಾರನ್ನು ಕೂಡ ಕಾಯೋದಿಲ್ಲ, ಸಮಯಕ್ಕೆ ಸರಿಯಾಗಿ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತೇವೆ. ಹಾಗೆ ಅದೇ ರೀತಿ ನೀವೆಲ್ಲರೂ ಸಹಸ್ರಾರು ಸಂಖ್ಯೆಯಲ್ಲಿ ಈ ಕಾರ್ಯಕ್ರಮದಲ್ಲಿ ಬೆಳಗಿನಿಂದಲೂ ಕೂಡ ಪಾಲ್ಗೊಂಡಿದ್ದೀರಿ. ಇನ್ನೂ ಒಂದು 2-3 ಗಂಟೆ ಇದು ಹೀಗೆ ನಡೀತದೆ ಅಂತೇಳಿ ಕಾಣ್ತದೆ. ನಮಗಂತೂ ಭಾಳ ಸಂತೋಷ ಆಯಿತು. ಕೆಂಪೇಗೌಡರ ಹೆಸರಿನಲ್ಲಿ ಜಯಂತಿಯನ್ನು ಮಾಡಿದ್ರೆ ಸಾಲದು, 27ಕ್ಕೆ ಅವರು ಕರೆದ್ರೆ ಅಲ್ಲೇ ಹೋಗಿ ಕೂಡ ನಾವು ಮಾತನಾಡ್ತೇವೆ.
ಕೆಂಪೇಗೌಡರ ಹೆಸರಿನಲ್ಲಿ ಅನೇಕ ಜನಪರ ಯೋಜನೆಗಳನ್ನು ಸರ್ಕಾರ ಕೈಗೆತ್ತಿಕೊಳ್ಬೇಕಾಗ್ತದೆ. ಮೊನ್ನೆ ಯಾರೋ ಬಂದು ಕೇಳ್ತಾ ಇದ್ರು, ಕೆಂಪೇಗೌಡರ ಹೆರಿಟೇಜನ್ನು, ಕೆಂಪೇಗೌಡರ ಪರಂಪರೆಯನ್ನು ಉಳಿಸುವಂಥ ಕೆಲಸ ಆಗ್ಲಿಲ್ವಲ್ಲ ಅಂತ. ಇವತ್ತು ಬೆಂಗಳೂರು ಒಂದು ಸಣ್ಣ ಮಳೆಗೆ ತಡೀತಾ ಇಲ್ಲ. ಕಾರಣ ಏನು ಹಾಗೆ ಅಂತ ಕೇಳಿದ್ರೆ, ಕೆಂಪೇಗೌಡರು ಕಟ್ಟಿದಂಥ ಕೆರೆ ಕಟ್ಟೆಗಳನ್ನು ನಾವು ಒತ್ತುವರಿ ಮಾಡಿಯೋ ಅಲ್ಲಿ ಇನ್ನೇನೋ ಬೇರೆ ಚಟುವಟಿಕೆಗಳಿಗೆ ಅವಕಾಶ ಕೊಟ್ಟೋ ಮುಚ್ಚಿದ್ರಿಂದ ಇವತ್ತು ನೀರು ಹರಿಲಿಕ್ಕೆ ಸಾಧ್ಯವಿಲ್ಲ, ಬಂದಂಥ ನೀರನ್ನು ಹಿಡಿದಿಟ್ಕೊಳ್ಳಿಕ್ಕೆ ಸಾಧ್ಯವಿಲ್ಲ, ರಾಜಕಾಲುವೆಗಳೆಲ್ಲ ಮುಚ್ಚಿ ಹೋಗಿದ್ದಾವೆ. ಇವತ್ತು ಲಂಡನ್ನಂಥ ಮಹಾನಗರದಲ್ಲಿ, ವಿಶ್ವದಲ್ಲೇ ಅತ್ಯಂತ ಮುಂದುವರೆದ ರಾಷ್ಟ್ರದಲ್ಲಿ ಬೆಂಗಳೂರು ಮಾಡೆಲ್ ಅನ್ನುವಂಥ ಒಂದು ಮಾದರಿಯನ್ನು ಇಟ್ಕೊಂಡು ನಮ್ಮ ಸಿಟಿ ಬೆಂಗಳೂರಿನ ರೀತಿಯಲ್ಲಿ ಇರಬೇಕು, ಕೆಂಪೇಗೌಡರು ಮಾಡಿದಂಥ ಮಾಡೆಲ್ ಬೆಂಗಳೂರು, ಆ ರೀತಿಯಲ್ಲಿ ನಮ್ಮ ಸಿಟಿಯನ್ನು ಅಭಿವೃದ್ಧಿ ಮಾಡಬೇಕು ಹಾಗೆ ಅಂತೇಳಿ ಯೋಚನೆ ಮಾಡ್ತಾರೆ. ಆ ರೀತಿ ಕನಸು ಕಂಡು ಬೆಂಗಳೂರು ನಗರವನ್ನು ಇಡೀ ವಿಶ್ವಕ್ಕೆ ಮಾದರಿ ನಗರವನ್ನಾಗಿ ಕೆಂಪೇಗೌಡರು 500 ವರ್ಷಗಳ ಹಿಂದೆಯೇ ಯೋಜನೆಯನ್ನು ರೂಪಿಸಿ ಮಾಡಿರುವಂಥದ್ದು.
ಇಲ್ಲಿರೋರೆಲ್ಲ ಲಂಡನ್
ಇವತ್ತು ಆ ಬೆಂಗಳೂರಿನ ಕತೆ ಏನಾಗಿದೆ?
ಅಲ್ಲ ಸರ್,
ಬೆಂಗಳೂರಿಗೆ ಒಂದು ಹೊಸ ರೂಪ ಬೇಕಾಗಿದೆ. ಬೆಂಗಳೂರಿಗೆ ನಾವು 50 ವರ್ಷ 100 ವರ್ಷಗಳಿಂದ ಏನು ಕಾಣ್ತಾ ಇದ್ವಿ, ಆ ಪಾರಂಪರಿಕ ಭವ್ಯತೆ ಬೇಕಾಗಿದೆ. ಹಿಂದೆ ಎಷ್ಟು ಅಗ್ರಹಾರಗಳಿದ್ವು. ನಮ್ಮ ಶ್ರೀನಿವಾಸ್ ಅವರು ಕೂಡ ಮೂಲ ಬೆಂಗಳೂರು ನಿವಾಸಿಗಳು, ಅವರವರು ಕೂಡ ಒಂದು ಅಗ್ರಹಾರ ಅಂತ ಕಾಣುತ್ತೆ. ಅಲ್ಲಿ ಸಾರಕ್ಕಿ ಅಗ್ರಹಾರ ಆ ಕಡೆ ಪಕ್ಕನೇ, ಮುಂದೆ ಈ ಕಡೆ. ಈಗೆಲ್ಲ ಅದು ಪದ್ಮನಾಭ ನಗರ ಆಗಿದೆ. ಎಷ್ಟು ಭವ್ಯವಾಗಿತ್ತು ಬೆಂಗಳೂರು, ಎಷ್ಟು ಪ್ಲಾನ್ಡ್ ಸಿಟಿ ಆಗಿತ್ತು.
ಎಲ್ಲ ಆನ್ ಮಾಡ್ಬಿಟ್ರಲ್ಲ.
ಇವತ್ತು ನೀವು ಅಭಿವೃದ್ಧಿಯ ಹೆಸರಿನಲ್ಲಿ ಪರಂಪರೆಯನ್ನ ಮೊಟಕುಗೊಳಿಸುವಂತ ಕೆಲಸ ಆಗ್ತಾ ಇದೆ. ಹಾಗಾಗಿ ಕೇವಲ IT city ಅಷ್ಟೇ ಆದ್ರೆ ಸಾಲದು, ಕೆಂಪೇಗೌಡರ ಹೆಸರಿನಲ್ಲಿ ಬೆಂಗಳೂರು ಒಂದು ಮಾಡಲ್ ಹೆರಿಟೇಜ್ ಸಿಟಿಯಾಗಿ ಪರಿವರ್ತನೆ ಮಾಡಬೇಕು. ಅವರು ಕಟ್ಟಿರುವಂಥ ಕೋಟೆ ಕೊತ್ತಲಗಳನ್ನು ಮತ್ತೆ ಮರುವಿನ್ಯಾಸಗೊಳಿಸಿ ಅದಕ್ಕೆ ಸುಂದರವಾದ ರೂಪ ಕೊಟ್ಟು ಹೆರಿಟೇಜ್ ಟೂರಿಸಮನ್ನು ಅದನ್ನು ಶೀಘ್ರ ಅನುಷ್ಠಾನಕ್ಕೆ ತರುವಂಥ ಕೆಲಸವನ್ನು ಮಾಡಬೇಕು.
ಹಾಂ, ಓಕೆ, ರೆಡಿ.
ನಾವೆಲ್ಲರೂ ಕೂಡ ಬರೀ ಕೆಂಪೇಗೌಡರನ್ನ ಜಯಂತಿಗಳನ್ನು ಮಾಡಿ ಆಚರಣೆ ಮಾಡಿದ್ರೆ ಸಾಲದು.
ಮಾಡಿದ್ದೀರಾ? ಮಾಡಿದ್ದೀರಾ?
ಅವರು ಹಾಕ್ಕೊಟ್ಟು ಹೋಗಿರುವಂಥ ಅವರ ಜೀವನದಲ್ಲಿ ಅವರು ನಡ್ಕೊಂಡಂಥ ರೀತಿ ರಿವಾಜುಗಳನ್ನು ನಮ್ಮ ಜೀವನದಲ್ಲೂ ಕೂಡ ಅಳವಡಿಸ್ಕೊಳ್ಳುವಂಥ ಕೆಲಸ ಆಗಬೇಕು.
ಓಕೆ ಓಕೆ.
ಈ ಭಾಗದಲ್ಲಿ ಆಗಿನ ಮಹಾರಾಜರಿಗೆ ಟ್ಯಾಕ್ಸ್ ಕಟ್ಟಲಿಕ್ಕೆ ಆಗೋದಿಲ್ಲ ಹಾಗೆ ಅಂತೇಳಿ ಜನಗಳನ್ನ ಬಂಧಿಸುವಂಥ ಒಂದು ಕಾನೂನಿತ್ತು. ಆ ಕೆಂಪೇಗೌಡರು ಹೇಳ್ತಾರೆ, ಯಾರನ್ನು ಬಂಧಿಸಬೇಡಿ, ನಾನು ನನ್ನ ಆಸ್ತಿಯನ್ನಾದ್ರೂ ಮಾರಿ ಜನಗಳ ಟ್ಯಾಕ್ಸ್ ಕಟ್ತೇನೆ, ಅಲ್ಲಿವರೆಗೂ ನನ್ನನ್ನು ಬಂಧಿಸಿಡಿ ಹಾಗೆ ಅಂತೇಳಿ ಸ್ವತಃ ಜೈಲಿಗೆ ಹೋದಂಥವ್ರು ಕೆಂಪೇಗೌಡರು. ಈ ಥರದ 10 ಹಲವು ಉದಾಹರಣೆಗಳನ್ನ ಕೆಂಪೇಗೌಡರ ಬಗ್ಗೆ ನಾವು ಹೇಳ್ಬೋದು. ಅದರಿಂದ ನಾವಷ್ಟೇ ತಿಳ್ಕೊಂಡ್ರೆ ಸಾಲದು, ನಮ್ಮ ಮುಂದಿನ ಪೀಳಿಗೆ, ನಮ್ಮ ಯುವಕರಲ್ಲಿ ಒಂದಷ್ಟು ಜನ ಕೆಂಪೇಗೌಡರ ರೀತಿಯಲ್ಲಿ ತಮ್ಮ ಜೀವನ ಕ್ರಮವನ್ನು ಅನುಸರಿಸುವಂಥ ಒಂದು ಎಜುಕೇಶನ್, ಒಂದು ಮಾದರಿ ಶಿಕ್ಷಣ ಕೆಂಪೇಗೌಡರ ಹೆಸರಿನಲ್ಲಿ PGಯಿಂದ KGಯಿಂದ PGಯವರೆಗೂ ಒಂದು ಪಠ್ಯವನ್ನು ಇಡಬೇಕಾಗ್ತದೆ. ಇಂಥ ಹಲವು 10 ಬೇಡಿಕೆಗಳನ್ನು ಅಥವಾ ಯೋಜನೆಗಳನ್ನು ಸರ್ಕಾರಕ್ಕೆ ನಾವು ಕೊಟ್ಟಿದ್ದೇವೆ. ಅದನ್ನು ಆಗು ಮಾಡುವಂಥ ಕೆಲಸವನ್ನು ಸರ್ಕಾರ ಮಾಡಲಿ ಹಾಗೆ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳ್ತಾ, ಬಹುಶಃ ಈ ಜಯಂತಿಯ ಕಾರ್ಯಕ್ರಮ ಅದು ಶುರುವಾಗಿದ್ದೇನೆ ಕೃಷ್ಣಮೂರ್ತಿ ಅವರಿಂದ. ಅದಕ್ಕಿಂತ ಮುಂಚೆ ಯಾರು ಕೂಡ ಕೆಂಪೇಗೌಡರ ಜಯಂತಿಯನ್ನ ಆಚರಣೆ ಮಾಡ್ತಾ ಇರಲಿಲ್ಲ. ನಾವು ಅದನ್ನ ಪ್ರಾರಂಭ ಮಾಡಿದ್ದೇನೆ ಕೃಷ್ಣಮೂರ್ತಿಯವರು. ಇವತ್ತು ಸರ್ಕಾರ ಅಧಿಕೃತವಾಗಿ ಕೆಂಪೇಗೌಡರ ಜಯಂತಿಯನ್ನು ಮಾಡೋ ಮಟ್ಟಿಗೆ ಆಗಿದೆ. ಹಾಗಾಗಿ ನಾನು ಕೃಷ್ಣಮೂರ್ತಿ ಅವರನ್ನು ಮತ್ತೊಮ್ಮೆ ಶ್ಲಾಘಿಸ್ತಾ, ಅವರ ನೇತೃತ್ವದಲ್ಲಿ ಇನ್ನೂ 10 ಹಲವು ಕೆಂಪೇಗೌಡರ ಹೆಸರಿನಲ್ಲಿ ಇಂಥ ಉತ್ತಮ ಕಾರ್ಯಗಳು ನಡೀಲಿ, ಭಗವಂತ ಅವರಿಗೆ ಆ ಶಕ್ತಿಯನ್ನು ದಯಪಾಲಿಸಲಿ ಹಾಗೆ ಅಂತೇಳಿ ನಿಮ್ಮೆಲ್ಲರ ಬದುಕಿನಲ್ಲಿ ಭಗವಂತ ಆರೋಗ್ಯಪೂರ್ಣ ಬದುಕನ್ನ ಮತ್ತು ಸುಖ ಸಮೃದ್ಧಿಯನ್ನ ಕರುಣಿಸ್ಲಿ ಹಾಗೆ ಅಂತೇಳಿ ತುಂಬು ಹೃದಯದಿಂದ ಹಾರೈಸ್ತೇನೆ.
ಮೊದಲನೇದಾಗಿ Magadi ಜನತೆಗೆ ಎಲ್ಲರಿಗೂ ನಮಸ್ಕಾರ. ನಾನು ಇಲ್ಲೇ ನೇತನಹಳ್ಳಿ ಗ್ರಾಮದಲ್ಲಿರೋನು. ಸೊ ತುಂಬ ಖುಷಿಯಾಗುತ್ತೆ ನನಗೆ. ಹಾಗೇನೆ ನಮ್ಮ ಕೃಷ್ಣಪ್ಪಣ್ಣ ಅಂಕಲು ಪ್ರತಿ ವರ್ಷವೂ ಕೆಂಪೇಗೌಡ ಜಯಂತ್ಯೋತ್ಸವನ ತುಂಬ ಅದ್ಧೂರಿಯಾಗಿ ಮಾಡ್ಕೊಂಡ್ಬಂದಿದ್ದಾರೆ. ಬರೀ ಕಾರ್ಯಕ್ರಮ ಅಂತಲ್ಲ, ಎಷ್ಟೋ ಸಾಮಾಜಿಕ ಕಾರ್ಯಕ್ರಮಗಳನ್ನ ಮಾಡಿ ಈ ಜನರಿಗೂ ಎಲ್ಲ ಒಳ್ಳೇದಾಗೋಂಥ ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದಾರೆ. ಸೊ ಅವ್ರು ಇದೇ ರೀತಿ ಮುಂದುವರ್ಸ್ಕೊಂಡು ಹೋಗ್ಲಿ ಅಂತ ಕೇಳ್ಕೊತೀನಿ. Thank you so much. ನಿಮ್ಮ ಪ್ರೀತಿ ಪ್ರೋತ್ಸಾಹ ಆಶೀರ್ವಾದ ಸದಾ ನಮ್ಮಂಥವ್ರ ಮೇಲೆ ಅಂತ ಕೇಳ್ಕೊತೀನಿ. Thank you.
Jaggu bus harbour ತಲುಪಲ್ಲ. Robert, 100 ಜನ ಶತ್ರುಗಳು ಎದೆ ಚೂರಿ ಹಾಕ್ದಾಗ ಆಗೋ ನೋವಿಗಿಂತ ಒಬ್ಬ ಫ್ರೆಂಡು ಬೆನ್ನಕ್ಕೆ ಚೂರಿ ಹಾಕ್ದಾಗ ಆಗೋ ನೋವೇ ಜಾಸ್ತಿ ರಾಬರ್ಟ್. ಎಲ್ರಿಗೂ ನಮಸ್ಕಾರ. ನಮಸ್ತೆಪ್ಪ, ನಮಸ್ತೆಪ್ಪ. ಬಹಳನೇ ಖುಷಿ ಆಯಿತು. ಮೊದಲನೇದಾಗಿ ಈ ನಾನೊಂದು ವೇದಿಕೆ ಮೇಲೆ ಬರೋಕ್ಕೆ ಕಾರಣ ನನ್ನ ತಂದೆಯಾದ ಟೈಗರ್ ಪ್ರಭಾಕರ್ ಅವ್ರ ಕಾರಣ. ಇವತ್ತು ನಾವು ಇಲ್ಲಿದ್ದೀವಿ ಅಂದರೆ ಅವರಿಂದನೇ, ನನ್ನ ತಂದೆ ತಾಯಿ ಆಶೀರ್ವಾದ. ಹಾಗೂ ಇವತ್ತು ನನಗೆ ಅಣ್ಣನಾದ ಕೃಷ್ಣಮೂರ್ತಿ ಅಣ್ಣರವರು ಇವತ್ತು ಒಂದು ಸಲ ಬಂದು ಕರೆದ್ರು, ಒಂದು ಫೋನ್ ಮಾಡಿದ್ರೆ ಸಾಕಣ್ಣ ಬರ್ತೀನಿ ನಾನು ಅಂತೀನಿ. ಯಾಕಂದರೆ ಅವ್ರ ಮೇಲೆ ಅಷ್ಟೊಂದು ಗೌರವ ನನಗೆ. ಇದು ಸತತವಾಗಿ ಅದು ಮೂರನೇ ವರ್ಷ ನಾನು ಬರ್ತಿರೋದು. ಇಷ್ಟು ವರ್ಷ ಅವ್ರನ್ನ ನಡೆಸ್ಕೊಂಡ್ ಬರ್ತಿರೋದು ತುಂಬಾ ಖುಷಿ ಆಗ್ತಿದೆ. 513ನೇ ಜಯಂತ್ಯೋತ್ಸವ ಕಾರ್ಯಕ್ರಮಕ್ಕೆ ನನಗೆ ಆಹ್ವಾನ ನೀಡಿದ್ದಕ್ಕೆ ಹೃತ್ಪೂರ್ವಕ ಧನ್ಯವಾದಗಳಣ್ಣ. ಹಾಗೆ ವೇದಿಕೆ ಮೇಲಿರೋ ಎಲ್ಲ ಗಣ್ಯ ವ್ಯಕ್ತಿಗಳಿಗೂ ನನ್ನ ನಮಸ್ಕಾರಗಳು ಹೇಳ್ತಾ, Magadi ಕ್ಷೇತ್ರದ ಎಲ್ಲ ಅಭಿಮಾನಿಗಳಿಗೆ, ಕನ್ನಡ ಅಭಿಮಾನಿಗಳಿಗೆ ನನ್ನ ಹೃತ್ಪೂರ್ವಕ ಧನ್ಯವಾದಗಳು ಹೇಳ್ತಾ, ಅಣ್ಣ ಪ್ರತಿ ವರ್ಷನೂ ಇದು ಇನ್ನೂ ನೂರಾರು ವರ್ಷ ಇವರು ಇದೇ ಥರ ಕೆಂಪೇಗೌಡರ ಜಯಂತ್ಯೋತ್ಸವ ಆಚರಿಸಲೇಬೇಕು. ನಾವು ನೀವೆಲ್ಲರೂ ಬಂದು ಅವ್ರಿಗೆ ಬೆಂಬಲ ನೀಡಬೇಕು ಅಂತ ನಾನು ಕೇಳ್ಕೊತೀನಿ. ಜೈ karnataka, ಧನ್ಯವಾದಗಳು.
ಮದಕರಿ ನಾಯಕರ 7ನೇ ತಲೆಮಾರು. ಹಾಗಾಗಿ ಕೆಂಪೇಗೌಡರ ಕಾರ್ಯಕ್ರಮಕ್ಕೆ ಚಿತ್ರದುರ್ಗದಿಂದ ಮದಕರಿ ನಾಯಕರ ವಂಶಜರಾದ ಗಂಡುಗಲಿ ಮದಕರಿ ನಾಯಕರು ಬಂದಿದ್ದಾರೆ. ಅವರು ನಿಮ್ಮನ್ನು ಉದ್ದೇಶ ಒಂದೆರಡು ಮಾತಾಡಬೇಕು. ರಾಜ ಮನೆತನದಲ್ಲಿ ಬೆಳೆದು ಇವತ್ತು ಈ ನಾಡಿನ ಸಂಸ್ಕಾರವನ್ನು ಉಳಿಸ್ಕೊಳ್ತಾ ಚಿತ್ರದುರ್ಗದಲ್ಲಿ ಅನೇಕ ಸೇವೆಗಳನ್ನು ಕೊಡ್ತಾ ಇವತ್ತು ನಮ್ಮ Magadi ಗೆ ಬಂದು ನಿಮ್ಮೆಲ್ಲರನ್ನ ನೋಡಿ ಸಂತೋಷದಿಂದ ಎರಡು ಹಿತನುಡಿಗಳನ್ನು ಹೇಳಬೇಕು ಅಂತ ಕೇಳ್ಕೊತೀನಿ.
HM Krishnamurthy sir ಅವರು ಈ ಥರ ಕಾರ್ಯಕ್ರಮ ಮಾಡ್ತಿರೋದು ತುಂಬ ಖುಷಿ ಆಯಿತು. ನಾನು ಇದು ಎರಡನೇ ಸಲ ಬರ್ತಾ ಇರೋದು. ಹೀಗೆ ಎಲ್ಲ ಮುಂದುವರಿಸಲಿ.
ಒಳ್ಳೆ ಕಾರ್ಯಕ್ರಮಗಳು ಮಾಡಲಿ, ಅವ್ರಿಗೆ ಆಶೀರ್ವಾದ ಕೊಡಲಿ ದೇವರು ಅಂತ ನಾನು ಕೇಳ್ಕೊತೀನಿ.
Kempegowda.